Vijaya Nudi Kannada News ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಇವರ ಸಹಯೋಗದೊಂದಿಗೆ ಗ್ರೂಪ್ ಆಫ್ ಐರನ್ ಗೇಮ್ಸ್ ಅರ್ಪಿಸುವ ರಾಷ್ಟ್ರೀಯ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಭಾರತದ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ದಾವಣಗೆರೆಯಲ್ಲಿ ಸಬ್ ಜೂನಿಯರ್ಸ್, ಜೂನಿಯರ್ಸ್ ಹಾಗೂ ಸೀನಿಯರ್ಸ್ ಪವರ್ ಲಿಫ್ಟಿಂಗ್ ಸ್ಪರ್ಧೆಗಳ ಮಾನ್ಯ ಸಂಸದರಾದ ಡಾಕ್ಟರ್ ಪ್ರಭಾ ಮೇಡಂ ಹಾಗೂ ದಾವಣಗೆರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀಮತಿ ಉಮಾ ಪ್ರಶಾಂತ್ ಇವರುಗಳ ಅಮೃತ ಹಸ್ತದಿಂದ ಲೋಗೋ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಪವರ್ ಲಿಫ್ಟಿಂಗ್ ಸ್ಪರ್ಧೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಸತೀಶ್ ಕುಮಾರ್ ಕುಂದ್ರೋಳಿ, ಏಕಲವ್ಯ ಪ್ರಶಸ್ತಿ ವಿಜೇತರಾದ H Dadapeer, group of iron games ಅಕಾಡೆಮಿಯ ಅಧ್ಯಕ್ಷರಾದ ರಜ್ವಿ ಖಾನ್ ವಕೀಲರು, ಎಂ ಮಹೇಶ್ವರಯ್ಯ ಮತ್ತು ಹಿರಿಯ ಕ್ರೀಡಾಪಟುಗಳು ಹಾಜರಿದ್ದರು. ಬನ್ನಿ ವೀಕ್ಷಿಸೋಣ. ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ಪಿನ ದಾವಣಗೆರೆ ನಮ್ಮ ಭಾರತದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ದಾವಣಗೆರೆಯಲ್ಲಿ ಈ ಒಂದು ಸ್ಪರ್ಧೆಯನ್ನು ಇವರು ಮಾಡ್ತಾ ಇದ್ದಾರೆ. ಇದು ತಾವು ಈ ಲೋಗೋ ಬಿಡುಗಡೆಯನ್ನು ಸಹ ಮಾಡಿದಿರಿ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ ಜನ?
ಎಲ್ಲ ನಮಗೂ ಕೂಡ ಸಂತೋಷ ಆಗ್ತಾ ಇದೆ. ನಮ್ಮ ದಾವಣಗೆರೆಯಲ್ಲಿ ಪ್ರಪ್ರಥಮ ಬಾರಿಗೆ ಈ ರೀತಿಯ ಒಂದು ಇಂಟರ್ನ್ಯಾಷನಲ್ ಮಟ್ಟದ ಈವೆಂಟ್ ದಾವಣಗೆರೆಯಲ್ಲಿ ನಡೀತಾ ಇರೋದು ಸಂತೋಷದ ವಿಷಯ. ಸುಮಾರು ಸಾವಿರದ ಇನ್ನೂರಿಂದ ಐನೂರು ಜನ ಕ್ರೀಡಾಪಟುಗಳು ಬರ್ತಾ ಇದ್ದಾರೆ, ಹೌದ್ರಾ? ಸೊ ಇವರೆಲ್ಲರದು ಒಂದು ವ್ಯವಸ್ಥೆ ಮಾಡೋದು, ಜೊತೆಗೆ ಅವರಿಗೆ ನಮ್ಮ ದಾವಣಗೆರೆಯಲ್ಲಿರುವಂತಹ ಪ್ರವಾಸಿ ತಾಣಗಳು, ಆಮೇಲೆ ದಾವಣಗೆರೆ ಹೆಸರಾಂತ ಬೆಣ್ಣೆ ದೋಸೆ, ಇದ್ರ ಬಗ್ಗೆ ಕೂಡ, ಜೊತೆಗೆ ನಮ್ಮ ಸಂಸ್ಕೃತಿ, ನಮ್ಮ ಕಲ್ಚರ್ ಬಗ್ಗೆ, ಕರ್ನಾಟಕ, ಅದರಲ್ಲೂ ಮಧ್ಯ ಕರ್ನಾಟಕ ದಾವಣಗೆರೆಗೆ ಬರ್ತಾ ಇದ್ದಾರೆ. ಸಂತೋಷದ ವಿಷಯ. ಇಲ್ಲಿರುವಂತಹ ವ್ಯವಸ್ಥೆಗಳನ್ನು ಸರಿಯಾಗಿ ಮಾಡಿಕೊಂಡು ಒಂದು ಒಳ್ಳೆ ಕ್ರೀಡೆಯನ್ನು, ಸ್ಪರ್ಧೆಯನ್ನು ಇಲ್ಲಿ ಆರ್ಗನೈಸ್ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ we are all excited about that.
Madam ಅವರೇ, ನೀವು ಸಂಸದರ ಆದಮೇಲೆ ಕ್ರೀಡಾ ಏನು ಕ್ರೀಡಾಪಟುಗಳಿಗೆ ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂತ ಅಂತಾರೆ. ಇವರು ಏನು ಇವರು ಈ ರಾಷ್ಟ್ರೀಯ ಪವರ್ ಲಿಫ್ಟಿಂಗ್ ಇವರಿಗೆ ಮಾಸಾಶನ ಏನು ಕೊಡ್ತಾ ಇದ್ದಾರಲ್ಲ, ಎಲ್ಲರಿಗೂ ಜಾಸ್ತಿ ಮಾಡ್ತಾ ಇದ್ದಾರೆ. ಇವರೊಬ್ಬರಿಗೆ ಯಾವುದು ಬಜೆಟಲ್ಲಾಗಲಿ ಯಾವುದೇ ಇದರಲ್ಲಿ ಜಾಸ್ತಿ ಮಾಡ್ತಾ ಇಲ್ಲ. ತಾವು ರಾಜ್ಯ ಸರ್ಕಾರ ಗಮನಕ್ಕೆ ತಂದರೆ ಸ್ವಲ್ಪ ಉತ್ತಮ ಅಂತ ಅವರು ಭಾವಿಸ್ತಾ ಇದ್ದಾರೆ.
ಓಕೆ, ಎಲ್ಲ ಸ್ಪೋರ್ಟ್ಸ್ ಪರ್ಸ್ನಾಲಿಟೀಸ್ ವಾಯ್ಸ್ ಕೇಳ್ತಾ ಇದ್ದೀರಿ ನೀವು. ಅಲ್ಲ, ಅದು ನಿಜವಾಗ್ಲೂ ಆಗಬೇಕಾಗಿದೆ ರೀ. ಯಾಕಂದರೆ ನಾವು ನೋಡ್ತಾ ಇದ್ದೀವಿ, ಈವನ್ ಒಲಿಂಪಿಕ್ಸ್ ಈವೆಂಟ್ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ನಡೀತಾ ಇರುವಾಗ ಎಲ್ಲ ಕ್ರೀಡಾ ಕ್ರೀಡಾಪಟುಗಳು ಮೆಜಾರಿಟಿ ಆಫ್ ದೆಮ್ ಒಂದು ಎಕನಾಮಿಕಲಿ ಪುವರ್ ಬ್ಯಾಕ್ಗ್ರೌಂಡಿಂದನೇ ಬರ್ತಾ ಇದ್ದಾರೆ. ಸೊ ಆದ್ದರಿಂದ ಸರ್ಕಾರ ಕೂಡ, ಕೇಂದ್ರ ಆಯಿತು, ರಾಜ್ಯ ಸರ್ಕಾರ, ಈ ಸ್ಪೋ ಕ್ರೀಡಾಪಟುಗಳಿಗೆ ಒಂದು ಎನ್ಕರೇಜ್ಮೆಂಟ್ ಕೊಡಲಿಕ್ಕೆ, ಅವರಿಗೆ ಯಂಗ್ ಏಜಿಂದನೇ ಸರಿಯಾದ ಒಂದು ಟ್ರೈನಿಂಗ್ ಸೆಂಟರ್ ಆಯಿತು, ಆಮೇಲೆ ಅವರಿಗೆ ಹಾಸ್ಟೆಲ್ ವ್ಯವಸ್ಥೆ ಆಯಿತು, ಆಮೇಲೆ ಈವೆಂಟ್ಸಿಗೆ ಹೋಗ್ತಾರಲ್ಲ, ಸ್ಟೇಟ್ ಇರ್ಬೋದು, ನ್ಯಾಷನಲ್, ಇಂಟರ್ನ್ಯಾಷನಲ್ ಈವೆಂಟ್ಸಿಗೆ ಹೋಗುವಾಗ ಫೈನಾನ್ಷಿಯಲ್ ಸಪೋರ್ಟ್ ಕೊಡಬೇಕು, ಕೋಚಸ್ಸಿಗೆ ಸಪೋರ್ಟ್ ಕೊಡಬೇಕು. ರಿಟೈರ್ ಆದಂತಹ ಸ್ಪೋರ್ಟ್ಸ್ ಪರ್ಸ್ನಾಲಿಟೀಸಿಗೂ ಕೂಡ ಸರ್ಕಾರದಿಂದ ನಾವು ಸಪೋರ್ಟ್ ಕೊಟ್ಟರೆ ಅವ್ರಿಗೂ ಕೂಡ ನಮಗೆ ಸ್ಪೋರ್ಟ್ಸ್ ಕೋಟಾ ಅಡಿಯಲ್ಲಿ ನಮ್ಮ ಎಜುಕೇಷನ್ ಆಯಿತು, ಜಾಬ್ ಆಯಿತು, ನಂತರ ನಾವು ಸ್ಪೋರ್ಟ್ಸ್ ಆಡುವಾಗ ಏನೇ ಇಂಜುರಿ ಆಗಿ ನಮಗೆ ಅದನ್ನು ಮುಂದುವರಿಸ್ಲಿಕ್ಕಾಗಲ್ಲ ಅಂದರೆ ಸರ್ಕಾರ ನಮ್ಮ ಕೈ ಹಿಡಿಯುತ್ತೆ ಅಂದರೆ ಇವರು ಕೂಡ ಇನ್ನೂ ಹೆಚ್ಚಿನ ಶ್ರಮ ವಹಿಸ್ಕೊಂಡು ಆ ಕ್ರೀಡೆಯಲ್ಲಿ ತೊಡಗಿಸ್ತಾರೆ ಅಂತ ನನ್ನ ಅನಿಸಿಕೆ. ಆ ನಿಟ್ಟಿನಲ್ಲಿ ನಾವು ಕೂಡ ವಾಯ್ಸ್ ರೇಸ್ ಮಾಡ್ತೀವಿ.
Thanks sir. ನಮಸ್ಕಾರ.
ನಮಸ್ತೆ.
ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ದಾವಣಗೆರೆಯಲ್ಲಿ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ಪನ್ನು ತಾವು ಇಲ್ಲಿ ಒಂದು ಸ್ಪರ್ಧೆಯನ್ನು ಆಯೋಜಿಸಿದಿರಿ, ಒಂದು ಲೋಗೋವನ್ನು ಸಹ ಇಲ್ಲಿ ಬಿಡುಗಡೆ ಮಾಡಿದಿರಿ. ಇದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಿ, ಯಾವಾಗ ನಡೀತಾ ಇದೆ ಇದು?
ದಾವಣಗೆರೆಯಲ್ಲಿ ರಾಷ್ಟ್ರೀಯ ಸ್ಪರ್ಧೆ ಕೂಡ ನಡೆದಿದೆ, ರಾಷ್ಟ್ರ ರಾಜ್ಯ ಸ್ಪರ್ಧೆಗಳು ಹಲವಾರು ನಡೆದಿದೆ. ಆದರೆ ಪ್ರತಿಯೊಂದು ವಿಭಾಗದಲ್ಲಿ ಬೇರೆ ಬೇರೆ ಸ್ಪರ್ಧೆ ನಡೀತಾ ಇತ್ತು. ಅಂದರೆ ಜೂ ಸಬ್ ಜೂನಿಯರ್ ಬೇರೆ, ಜೂನಿಯರ್ ಬೇರೆಯೇ, ಆಮೇಲೆ ಸೀನಿಯರ್ ಬೇರೆಯೇ ಅಂತ ನಡೀತಾ ಇತ್ತು. ಬಟ್ ಈ ಸಲ ನಮ್ಮ ಖಾಲಿ ಭಾರತ ಮಟ್ಟದಲ್ಲಿ ಮಾತ್ರ ಅಲ್ಲ, ರಾಜ್ಯ ಮಟ್ಟದಲ್ಲಿ ಹಾಗೂ ನಮ್ಮ ದಾವಣಗೆರೆಯ ಒಂದು ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಅನ್ನುವಂತೆ ಸಬ್ ಜೂನಿಯರ್, ಜೂನಿಯರ್, ಸೀನಿಯರ್, ಅದರಲ್ಲಿ ಮ ಪುರುಷರ ಮತ್ತು ಮಹಿಳೆಯರ ಎರಡು ವಿಭಾಗಗಳಲ್ಲಿ ಸ್ಪರ್ಧೆ. ಸಾಧಾರಣ ಸಾವಿರದ ಐನೂರಕ್ಕಂತೂ ಮಿಕ್ಕಿ, ಅಂದರೆ ಎರಡು ಸಾವಿರವರೆಗೆ ಸ್ಪ ಸ್ಪರ್ಧಾಳುಗಳು ಭಾಗವಹಿಸಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ. ಈಗಾಗಲೇ ರಾ ಜಿಲ್ಲಾ ಸ್ಪರ್ಧೆಗಳು ಮುಗಿದು ಈಗ ರಾಜ ರಾಜ್ಯ ಸ್ಪರ್ಧೆಗಳು ನಡೀತಾ ಇದೆ ಅಲ್ಲಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ. ನಮ್ಮ ರಾಜ್ಯದಲ್ಲಿ ಕೂಡ ನಾಡ್ದು ಏಪ್ರಿಲ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಬೆಂಗಳೂರಿನಲ್ಲಿ ರಾಜ್ಯ ಸ್ಪರ್ಧೆಗಳು ನಡೀತವೆ. ಈ ಒಂದು ನಿಟ್ಟಿನಲ್ಲಿ ಹೇಳಬಹುದಾದ ಏನಂತೇಳಿ ಹೇಳಿದರೆ, ಈಗಾಗಲೇ ನಮಗೆ ಹಲವಾರು ರಾಷ್ಟ್ರೀಯ ಸ್ಪರ್ಧೆಗಳನ್ನು ನಡೆಸಿ ನಮಗೆ ಅನುಭವ ಇದೆ ಮತ್ತು ಉತ್ತಮ ರಾಷ್ಟ್ರೀಯ ತೀರ್ಪುಗಾರರು ಹಾಗೂ ಅಂತಾರಾಷ್ಟ್ರೀಯ ತೀರ್ಪುಗಾರರು ನಮ್ಮಲ್ಲಿದ್ದಾರೆ. ಅಲ್ಲದೆ ಸುಮಾರು ನೂರಕ್ಕೂ ಮಿಕ್ಕಿ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ನಮ್ಮಲ್ಲಿ ಇದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಅವರನ್ನು ಎಲ್ಲ ಸೇರಿಸಿಕೊಂಡು ನಾವೊಂದು ಈ ಸ್ಪರ್ಧೆಯನ್ನು ಬಹಳ ಅಭೂತಪೂರ್ವವಾದ ಯಶಸ್ಸಿನೊಂದಿಗೆ ಸ್ಪರ್ಧೆಯನ್ನು ನಡೆಸಲಿಕ್ಕೆ ನಾವು ಉದ್ದೇಶಿಸಿದ್ದೇವೆ. ಬರುವಂತಹ ಎಲ್ಲ ತೀರ್ಪುಗಾರರಿಗೆ ಉಚಿತ ಉಚಿತವಾದಂತಹ ಊಟ ಉಪಚಾರದ ವ್ಯವಸ್ಥೆ ಹಾಗೂ ಅವರಿಗೆ ವಾಸ್ತವ್ಯದ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೇವೆ. ಮತ್ತು ಎಲ್ಲ ಕ್ರೀಡಾಪಟುಗಳಿಗೆ ಮೂರು ಹೊತ್ತಿನ ಉಪಹಾರದ ಮತ್ತು ಊಟದ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಿಕ್ಕೆ ನಾವು ಆಲೋಚನೆ ಮಾಡಿದ್ದೇವೆ. ಸ್ವಲ್ಪ ಮಳೆಯ ಸಮಯ ಇರ್ಬೋದು, ಆದರೂ ಕೂಡ ಹಾಲ್ನಲ್ಲಿ ಕಾಂಪಿಟೇಷನ್ ನಡೆಯೋದ್ರಿಂದಾಗಿ ಯಾವುದೇ ಒಂದು ಬಾಧೆ ಬಾರದು ಅಂತೇಳಿ ನಮ್ಮದೊಂದು ನಿರೀಕ್ಷೆ. ಎಲ್ಲರೂ ಈಗ ನಾವು ಸಂಘಟನೆಯನ್ನು ಬಲಪಡಿಸ್ತಾ ಇದ್ದೇವೆ. ಇನ್ನಷ್ಟು ಎಲ್ಲರನ್ನು ಸೇರಿಸಿಕೊಂಡು ಇನ್ನೊಂದು ಎರಡು ಮೂರು ಮೀಟಿಂಗನ್ನು ಮಾಡಿ ಈ ಸ್ಪರ್ಧೆಯನ್ನು ಅತ್ಯ ಅತ್ಯಂತ ಯಶಸ್ಸಿನಲ್ಲಿ ನಡೆಸಲಿಕ್ಕೆ ನಾವು ಎಲ್ಲ ಸ ಸನ್ನದ್ಧರಾಗಿದ್ದೇವೆ.
ಈ ಒಂದು ಸ್ಪರ್ಧೆ ಆಯೋಜನೆ ಮಾಡೋಕ್ಕೆ ತುಂಬ ಖರ್ಚಿದೆ. ಸರ್ಕಾರದಿಂದ ಏನಾದರೂ ನಿಮಗೆ ಇದೊಂದು ಖರ್ಚು ಕೊಡ್ತಾ ಇದ್ದೀರಾ? ಯಾವ ಥರ ಮೇಂಟೈನ್ ಮಾಡ್ತಾ ಇದ್ದೀರಿ ನೀವು?
ಸರ್ಕಾರಕ್ಕೆ ನಾವು ಬೇಡಿಕೆ ಇಟ್ಟಿದ್ದೀವಿ, ಇನ್ನೂ ಯಾವುದೂ ಬಂದಿಲ್ಲ. ಮೋಸ್ಟ್ಲಿ ಬರುತ್ತೆ ಅಂತ ನಮಗೆ ನಿರೀಕ್ಷೆ ಇದೆ. ಅದನ್ನು ಹೊರತುಪಡಿಸಿ ನಮ್ಮ ದಾವಣಗೆರೆ ನಗರ ದಾನಿಗಳ ಬೀಡು, ಸಾಕಷ್ಟು ಕ್ರೀಡಾ ಪ್ರೋತ್ಸಾಹಕರು ಮತ್ತು ಕ್ರೀಡಾ ಪೋಷಕರು ದಾನ ದೇಣಿಗೆ ನೀಡ್ತಾರೆ ಅಂತ ನಂಬಿಕೆಯಿಂದ ನಾವು ಈ ಒಂದು ದೊಡ್ಡ ಮೆಗಾ ಈವೆಂಟನ್ನು ನಾವು ನಡ್ಸೋಕ್ಕೆ, ಆಯೋಜನೆ ಮಾಡೋಕ್ಕೆ ಸಿದ್ಧಗೊಂಡಿದ್ದೀವಿ.
ಸರ್, ಊಟದ ವ್ಯವಸ್ಥೆ ಇದೆ ಅಂತ ಹೇಳಿದರೆ ವಸತಿ ವ್ಯವಸ್ಥೆ ಮಾಡ್ತಾ ಇದ್ದೀರೋ ಅವರಿಗಿಲ್ಲ?
ಈಗ ಸದ್ಯ ತೀರ್ಪುಗಾರರಿಗೆ ಮತ್ತು ಸಹಾಯಕರಿಗೆ ವಸತಿ ವ್ಯವಸ್ಥೆ ಜೊತೆಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮುಂದೆ ಆಲೋಚನೆ ಮಾಡ್ತಾ ಇದ್ದೀವಿ. ಇನ್ನು ಕ್ರೀಡಾಪಟುಗಳಿಗೆ ವಸತಿ ವ್ಯವಸ್ಥೆ ಕೊಡೋಕ್ಕಾಗುತ್ತೋ ಏನೋ ಅಂತ ನೋಡಿ ನಮ್ಮ ಅಧ್ಯಕ್ಷರು ಎಲ್ಲ ಏನೋ ನಿರ್ಧಾರ ಮಾಡ್ತೀವಿ.
Thanks sir.